Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ನಾವು ಈಗ ನಮ್ಮ ಭಾರತ ದೇಶದ ರಾಷ್ಟ್ರೀಯ ಚಿಹ್ನೆಗಳು ಯಾವುವು ಅನ್ನೋವಂಥ ವಿಷಯವನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ Hosadenu Guru YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋವನ್ನು ನೀವೇ ಮುಂಚೆ ನೋಡ್ಬೋದು. ಭಾರತ ದೇಶದ ರಾಷ್ಟ್ರೀಯ ಚಿಹ್ನೆಗಳು: ರಾಷ್ಟ್ರಧ್ವಜ ತ್ರಿವರ್ಣ ಧ್ವಜ. ನಮ್ಮ ದೇಶದ ರಾಷ್ಟ್ರಗೀತೆ ಜನಗಣಮನ. ರಾಷ್ಟ್ರೀಯ ಹಾಡು ವಂದೇ ಮಾತರಂ ಗೀತೆ. ರಾಷ್ಟ್ರ ಪಕ್ಷಿ ನವಿಲು. ರಾಷ್ಟ್ರ ಪ್ರಾಣಿ ಹುಲಿ. ರಾಷ್ಟ್ರ ಪುಷ್ಪ ಕಮಲ. ರಾಷ್ಟ್ರ ವೃಕ್ಷ ಆಲದ ಮರ. ರಾಷ್ಟ್ರ ಫಲ ಮಾವಿನ ಹಣ್ಣು. ರಾಷ್ಟ್ರ ನದಿ ಗಂಗಾ. ರಾಷ್ಟ್ರದ ಕರೆನ್ಸಿ ರೂಪಾಯಿ. ರಾಷ್ಟ್ರೀಯ ಆಟ ಹಾಕಿ. ರಾಷ್ಟ್ರೀಯ ತರಕಾರಿ ಕುಂಬಳಕಾಯಿ. ರಾಷ್ಟ್ರೀಯ ಘೋಷವಾಕ್ಯ ಸತ್ಯಮೇವ ಜಯತೆ. ರಾಷ್ಟ್ರೀಯ ಪಂಚಾಂಗ ಹಿಂದೂ ಪಂಚಾಂಗ. ರಾಷ್ಟ್ರೀಯ ಸರೀಸೃಪ ನಾಗರಹಾವು. ರಾಷ್ಟ್ರೀಯ ಪಾರಂಪರಿಕ ಪ್ರಾಣಿ ಆನೆ. ರಾಷ್ಟ್ರೀಯ ಪಾರಂಪರಿಕ ಸಸ್ತನಿ ಹನುಮಾನ್ ಲಂಗೋನ್. ರಾಷ್ಟ್ರೀಯ ಕಡಲ ಸಸ್ತನಿ ಡಾಲ್ಫಿನ್. ನೋಡಿದ್ರಲ್ವಾ ನಮ್ಮ ಭಾರತ ದೇಶದ ರಾಷ್ಟ್ರೀಯ ಲಾಂಛನಗಳನ್ನು? ವಿಡಿಯೋ ಏನನ್ನಿಸ್ತು ಅಂತ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್.